ಸರ್ಕಾರ ಮತ್ತು ಪೊಲೀಸ್ ಇಲಾಖೆಗೆ ಬಾಂಬ್ ಇಡೋದಾಗಿ ಮೇಲ್ ಸಂದೇಶವೊಂದು ರವಾನೆಯಾಗಿದೆ. ಶನಿವಾರ ಮಧ್ಯಾಹ್ನ 2:48ಕ್ಕೆ ಬ್ಲಾಸ್ಟ್ ಮಾಡೋದಾಗಿ ಸಂದೇಶ ರವಾನೆಯಾಗಿದೆ. ಸಿಎಂ, ಡಿಸಿಎಂ, ಗೃಹ ಸಚಿವರಿಗೆ ಬಂದಿದೆ ಬಾಂಬ್ನ ಈ ಇಮೇಲ್. ಶಾಹಿದ್ ಖಾನ್ ಹೆಸರಿನಲ್ಲಿ ಸರ್ಕಾರಕ್ಕೆ ಬಾಂಬ್ ಬ್ಲಾಸ್ಟ್ ಮೇಲ್ ಬಂದಿದೆ. ಬಹಳ ಆತಂಕಕಾರಿ ವಿಚಾರ. ಈ ದಿನಗಳಲ್ಲಿ ನಡೀತಾ ಇರುವ ಕೆಲವೊಂದು ಬೆಳವಣಿಗೆಗಳನ್ನ ಗಮನಿಸಿದ್ರೆ ಇನ್ನೂ ಹೆಚ್ಚಿನ ಮುಂಜಾಗ್ರತಾ ಕ್ರಮಗಳನ್ನ ಕರ್ನಾಟಕ ಸರ್ಕಾರ ವಹಿಸಲೇಬೇಕಾದ ಅನಿವಾರ್ಯತೆ ಇದೆ. ನೋಡಿ, ಇತ್ತೀಚೆಗಷ್ಟೇ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂತಹ ಒಂದು ಘೋಷಣೆ, ನಂತರ ರಾಮೇಶ್ವರಂ ಕೆಫೆ ಅಂದಾಗ ಅಲ್ಲಿ ಸ್ಫೋಟ ಪ್ರಕರಣ, ಇದೀಗ ಬಂದಿರುವಂತಹ ಮೇಲ್ ನಿಜಕ್ಕೂ ಕೂಡ ಆತಂಕಕ್ಕೆ ಈಡು ಮಾಡ್ತಾ ಇದೆ. ಸಿಎಂ, ಡಿಸಿಎಂ, ಗೃಹ ಸಚಿವರಿಗೆ ಮೇಲ್ ಮಾಡಿದ್ದಾರೆ ದುಷ್ಕರ್ಮಿಗಳು. ಖುದ್ದು ಪೊಲೀಸರೇ ದಾಖಲಿಸಿರೋ ಎಫ್ಐಆರ್ನಲ್ಲಿ ಸ್ಫೋಟಕ ಅಂಶಗಳಿದ್ದಾವೆ. ಮಾರ್ಚ್ 4 ನಿನ್ನೆ ಸೈಬರ್ ಕ್ರೈಮ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಿ ತನಿಖೆಯನ್ನ ಮಾಡಲಾಗ್ತಾ ಇದೆ. ಬಸ್ಸು, ರೈಲು, ದೇವಸ್ಥಾನ, ಹೋಟೆಲ್ಗಳಲ್ಲಿ ಬಾಂಬ್ ಇಡ್ತೀವಿ ಅಂತ ಬಂದಿರುವಂತಹ ಬೆದರಿಕೆಯ ಮೇಲಿದು. ಹಾಗಾಗಿ ರಾಮೇಶ್ವರಂ ಕೆಫೆ ಸ್ಫೋಟ ಪ್ರಕರಣಕ್ಕೂ ಈ ಇಮೇಲ್ಗೂ ಏನಾದರೂ ಲಿಂಕ್ ಇದೆಯಾ ಅಂತ ನೋಡಬೇಕಾಗತ್ತೆ. ಎನ್ಐಎ ಈಗಾಗಲೇ ರಾಮೇಶ್ವರಂ ಕೆಫೆ ಸ್ಫೋಟ ಪ್ರಕರಣವನ್ನ ತನಿಖೆಗಾಗಿ ಕೈಗೆತ್ತಿಕೊಂಡಿದೆ. ಹಲವಾರು ಆಯಾಮಗಳಲ್ಲಿ 20ಕ್ಕೂ ಹೆಚ್ಚು ತಂಡಗಳು ಈಗಾಗಲೇ ತನಿಖೆಯನ್ನ ನಡೆಸ್ತಾ ಇದ್ದಾವೆ. ಬೇರೆ ರಾಜ್ಯಗಳಲ್ಲಿ ರಾಮೇಶ್ವರಂ ಕೆಫೆಗೆ ಸಂಬಂಧಪಟ್ಟಂತ ಆರೋಪಿ ಏನಾದ್ರು ಇರಬಹುದಾ ಅನ್ನುವಂಥ ಹುಡುಕಾಟದ ನಡುವೆ ನೋಡಿ ಮಗದೊಂದು ವಿಚಾರ ನಿಜಕ್ಕೂ ಕೂಡ ಆತಂಕಕಾರಿ. ಸಾರ್ವಜನಿಕ ಸ್ಥಳಗಳು, ಅಂಬಾರಿ ಉತ್ಸವ ಬಸ್ಗಳಲ್ಲಿ ಬಾಂಬ್ ಇಡ್ತೀವಿ ಅಂತ ಬಂದಿರುವಂತಹ ಬೆದರಿಕೆ. ಬೆಂಗಳೂರು ಪೊಲೀಸ್ ಕಮಿಷನರ್ಗೆ ಬೆದರಿಕೆ ಮೇಲ್ ಕಳಿಸಿದ್ದಾರೆ ಆ ದುಷ್ಕರ್ಮಿಗಳು. ಬಾಂಬ್ ಬ್ಲಾಸ್ಟ್ ಮಾಡ್ತೀವಿ ಅಂತ ಮೇಲ್ ಕಳುಹಿಸಿ ಬ್ಲ್ಯಾಕ್ ಮೇಲ್ ಮಾಡ್ತಿರೋದಾದ್ರೂ ಯಾರು ಹಾಗಾದ್ರೆ? ಬೆಂಗಳೂರು ಸೈಬರ್ ಕ್ರೈಮ್ ಪೊಲೀಸ್ ಟೀಮ್ನಿಂದ ತನಿಖೆ ನಡೀತಾ ಇದೆ. ನೋಡಿ, ಪಾಕ್ ಘೋಷಣೆ ಆಯ್ತು, ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆಯ್ತು. ಇದೀಗ ಶಾಹಿದ್ ಖಾನ್ ಎಂಬಾತನ ಹೆಸರಿನಲ್ಲಿ ಮೇಲ್ ಮಾಡಿ ಬೆದರಿಕೆಯನ್ನ ಹಾಕಲಾಗಿದೆ. ವಿವಿಐಪಿಗಳಿಗೆ ಮೇಲ್ ಮೂಲಕ ಬೆದರಿಕೆಯನ್ನ ಹಾಕಲಾಗಿದೆ. 1078progon gmail.com ಹೆಸರಿನಲ್ಲಿ ಮೇಲ್ ಮಾಡಿ ಬೆದರಿಕೆಯನ್ನ ಹಾಕಲಾಗಿದೆ. 10786progon@gmail.com ಅನ್ನುವಂಥ ಹೆಸರಿನಲ್ಲಿ ಬಂದಿರುವಂತಹ ಬೆದರಿಕೆಯ ಮೇಲಿದು. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ವಿಶ್ವನಾಥ್ ನೀಡ್ತಾರೆ. ವಿಶ್ವ, ಪಾಕ್ ಘೋಷಣೆ ಆಯಿತು, ರಾಮೇಶ್ವರಂ ಕೆಫೆ ಸ್ಫೋಟ ಪ್ರಕರಣ ಆಯಿತು, ಇದೇನಿದು ಇಮೇಲ್, ಬೆದರಿಕೆಯ ಇಮೇಲ್? ಆ ಇಮೇಲ್ನಲ್ಲಿ ಏನೆಲ್ಲ ಇದೆ, ಯಾವಾಗ ಬಂದಿರುವಂತಹ ಮೇಲಿದು?
ದಿವ್ಯಾ, ಖಂಡಿತವಾಗ್ಲು ರಾಜ್ಯದಲ್ಲಿ ಈಗ ಸದ್ಯಕ್ಕೆ ಏನಾಗ್ತಾ ಇದೆ ಅನ್ನೋ ಒಂದು ಅನುಮಾನಗಳು ಎಲ್ಲರೂ ಬರುವಂತಹ ನಿಟ್ಟಿನಲ್ಲಿ ಅನ್ಸುತ್ತೆ. ಯಾಕಂತಂದ್ರೆ ಅನೇಕ ಒಂದು ವಾರದ ಅಂತರದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅನ್ನೋ ಒಂದು ಕೂಗಾಯ್ತು ವಿಧಾನಸೌಧದಲ್ಲಿ. ಅದಾಗಿ ಕೆಲವೇ ದಿನಗಳಲ್ಲಿ ರಾಮೇಶ್ವರಂ ಕೆಫೆಯ ಬಾಂಬ್ ಸ್ಫೋಟ ಆಗಿರುವಂತದ್ದು. ಈಗ ತನಿಖೆ ಕೂಡ ನಡೀತಾ ಇದೆ. ಆದ್ರೆ ಈಗ ಸದ್ಯಕ್ಕೆ ಬಂದಿರುವಂತಹ ಹೊಸ ಅಪ್ಡೇಟ್ ಏನು ಅಂತಂದ್ರೆ, ಬೆಂಗಳೂರಿನ ಒಂದು ಕಚೇರಿಗೆ, ಅಂತಂದ್ರೆ ಈಗ ಸಿಎಂ, ಡಿಸಿಎಂ, ಗೃಹ ಸಚಿವರ ಕಚೇರಿಗೆ ಮೇಲ್ ಮೂಲಕ ದುಷ್ಕರ್ಮಿಗಳು ಬ್ಲಾಸ್ಟ್ ಮಾಡೋದಕ್ಕೂ ಕೂಡ ಒಂದು ಮೇಲನ್ನ ಮಾಡಿರುವಂತದ್ದು. ಶನಿವಾರ ಮಧ್ಯಾಹ್ನ 2:48 ಸುಮಾರಿಗೆ ಬಾಂಬ್ ಬ್ಲಾಸ್ಟ್ ಮಾಡೋದಾಗಿ ಈ ಮೇಲ್ ಕೂಡ ಬಂದಿರುತ್ತೆ. ಶಾಹಿದ್ ಖಾನ್ ಅನ್ನೋನ ಹೆಸರಿನಲ್ಲಿ ಸರ್ಕಾರಕ್ಕೆ ಬಾಂಬ್ ಬ್ಲಾಸ್ಟ್ ಮೇಲ್ ಬಂದಿರುವಂತದ್ದು. ಸೈಬರ್ ಕ್ರೈಮ್ ಠಾಣೆಯಲ್ಲಿ ಈಗಾಗಲೇ ಎಫ್ಐಆರ್ ಅನ್ನು ಕೂಡ ದಾಖಲು ಮಾಡಿಕೊಂಡು ತನಿಖೆಯನ್ನು ಕೂಡ ಕೈಗೊಂಡಿದ್ದಾರೆ. ಇನ್ನು ಕೆಲ ತಿಂಗಳುಗಳ ಹಿಂದೆ ಶಾಲೆಗಳಿಗೂ ಕೂಡ ಬೆದರಿಕೆ ಮೇಲ್ ಬಂದಿತ್ತು. ಕೆಲವೊಂದು ಕಂಪನಿಗೂ ಕೂಡ ಬೆದರಿಕೆ ಮೇಲ್ ಕೂಡ ಬಂದಿರುತ್ತೆ. ಇದಾದ ಮೇಲೆ ತನಿಖೆಯನ್ನ ನಡೆಸಿದಂತಹ ಸಂದರ್ಭದಲ್ಲಿ ಸ್ಥಳಕ್ಕೆ ಹೋಗಿ ಪರಿಶೀಲನೆ ನಡೆಸಿದಂತಹ ಸಂದರ್ಭದಲ್ಲೂ ಕೂಡ ಗೊತ್ತಾಗಿತ್ತು ಇದೊಂದು ಫೇಕ್ ಮೇಲು ಅಂತಂದು. ಈಗ ಸದ್ಯಕ್ಕೆ ಪ್ರಕರಣ ಯಾವ ಮಟ್ಟಕ್ಕೆ, ಈಗಾಗಲೇ ತೋಳ ಬಂದು ತೋಳ ಕಥೆಯನ್ನ ಉಗ್ರರು ಮಾಡಿದ್ರ ಅನ್ನೋ ಒಂದು ಅನುಮಾನಗಳು ಕೂಡ ಕೇಳಿ ಬಂದಿತ್ತು. ಯಾಕಂತಂದ್ರೆ ಬೆದರಿಕೆ ಮೇಲ್ಗಳು ಪದೇ ಪದೇ ಬರ್ತಾ ಇತ್ತು. ಅದಾದ ಮೇಲೆ ತಕ್ಷಣಕ್ಕೆ ರಾಮೇಶ್ವರಂ ಕೆಫೆಯಲ್ಲಿ ಒಂದು ಬಾಂಬ್ ಸ್ಫೋಟ ಆಗುತ್ತೆ, 10 ಜನರಿಗೆ ಗಾಯ ಆಗುತ್ತೆ. ಸರ್ಕಾರ ಕೂಡ ಈ ಬಗ್ಗೆ ದೊಡ್ಡ ಮಟ್ಟದ ತಲೆನೋವನ್ನು ಮಾಡಿಕೊಂಡಿರುವಂತದ್ದು. ಈಗಾಗಲೇ ಪ್ರಕರಣ ಎನ್ಐಗೂ ಕೂಡ ವರ್ಗಾವಣೆ ಆಗಿರುವಂತದ್ದು. ಇವತ್ತು ಸ್ಥಳ ಮಹಜರನ್ನು ಕೂಡ ಎನ್ಐ ಅಧಿಕಾರಿಗಳು ಮಾಡ್ಕೊಂಡಿದ್ದಾರೆ. ಈಗ ಮತ್ತೊಂದು ಮಾಹಿತಿ ಸಿಗ್ತಾ ಇರುವಂತದ್ದು, ಸದ್ಯಕ್ಕೆ ಬಾಂಬ್ ಬ್ಲಾಸ್ಟ್ ಮಾಡ್ತೀವಿ ಅಂತ ಮೇಲನ್ನ ಕಳುಹಿಸಿ ಬ್ಲಾಕ್ ಮೇಲನ್ನ ಪದೇ ಪದೇ ಮಾಡ್ತಾ ಇರೋರು ಯಾರು? ಅದರಲ್ಲೂ ಕೂಡ ಜನನಿಬಿಡ ಪ್ರದೇಶಗಳು, ಬಸ್ ನಿಲ್ದಾಣ ಆಗಿರಬಹುದು, ರೈಲ್ ನಿಲ್ದಾಣ ಆಗಿರಬಹುದು, ದೇವಸ್ಥಾನ ಆಗಿರಬಹುದು, ಹೋಟೆಲ್ಗಳಲ್ಲೂ ಕೂಡ ಬಾಂಬ್ ಇಡ್ತೀವಿ ಅಂತ ಬೆದರಿಕೆಯನ್ನ ಹಾಕಿ ಈಗ ಈ ಶಾಹಿದ್ ಖಾನ್ ಅನ್ನೋನ ಹೆಸರಿನಲ್ಲಿ ಈ ರೀತಿಯಾದಂತಹ ಮೇಲ್ ಬಂದಿರುವಂತದ್ದು. ಹೀಗಾಗಿ ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆಯನ್ನ ಕೈಗೊಳ್ಳುವಂತಹ ಕೆಲಸ ಕೂಡ ಆಗ್ತಾ ಇದೆ. ಸದ್ಯಕ್ಕೆ ಈ VVIPಗಳಿಗೆ ಮತ್ತು ಸರ್ಕಾರಕ್ಕೆ ಏನ್ ಮೇಲ್ ಬಂದಿದೆಯಲ್ಲ, ಹೀಗಾಗಿ ಪೊಲೀಸರು ಕೂಡ ಈ ಒಂದು ಪ್ರಕರಣವನ್ನ ತುಂಬಾ ಸೀರಿಯಸ್ ಆಗಿ ತಗೊಂಡಿದ್ದಾರೆ. ಯಾಕಂತಂದ್ರೆ ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟ ಆಗಿ ಕೆಲವೇ ಕೆಲವು ದಿನಗಳಾಗಿರುವಂತದ್ದು. ಹೀಗಾಗಿ ಎಲ್ಲೋ ಒಂದು ಕಡೆ ಜನರಲ್ಲೂ ಕೂಡ ಭಯದ ವಾತಾವರಣ ನಿರ್ಮಾಣ ಮಾಡೋದಕ್ಕೆ ಯಾವುದಾದ್ರೂ ಸಂಘಟನೆಗಳು ಈ ರೀತಿ ಮಾಡ್ತಾ ಇವೆಯಾ, ಅಥವಾ ಯಾವುದೋ ಒಂದು ವಿದೇಶದಲ್ಲಿ ಕೂತ್ಕೊಂಡು ಬೇಕಾಬಿಟ್ಟಿಯಾಗಿ ಬೆದರಿಕೆ ಹಾಕುವಂತಹ ಕೆಲಸವನ್ನ ಯಾರಾದ್ರೂ ಪುಂಡರು ಮಾಡ್ತಾ ಇದ್ದಾರಾ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಅನೇಕ ದಿನಗಳಿಂದಲೂ ಪೊಲೀಸರು ತನಿಖೆಯನ್ನ ನಡೆಸ್ತಾನೆ ಇದ್ದಾರೆ. ಹೀಗಾಗಿ ಈ ಒಂದು ಮೇಲ್ಗಳು ಬರುತ್ತಲ್ಲ, ಆ ಕಂಪನಿಗೂ ಕೂಡ ನಗರ ಪೊಲೀಸ್ ಆಯುಕ್ತರಾದಂತಹ ದಯಾನಂದ್ ಅವ್ರ ಕಡೆಯಿಂದಲೇ ಒಂದು ಪತ್ರ ಹೋಗಿರುತ್ತೆ. ಆದ್ರೆ ಆ ಬೀಬಲ್ ಸಂಸ್ಥೆಯಿಂದಲೂ ಕೂಡ ಯಾವುದೇ ರೀತಿಯಾದಂತಹ ಸರಿಯಾದ ರೆಸ್ಪಾನ್ಸ್ ಕೂಡ ಬಂದಿರೋದಿಲ್ಲ. ಹೀಗಾಗಿ ಈ ಪಾಕಿಸ್ತಾನ ಜಿಂದಾಬಾದ್ ಪ್ರಕರಣ ಆಯ್ತು. ಮತ್ತೊಂದು ಕಡೆ ಕೆಫೆ ಬಾಂಬ್ ಬ್ಲಾಸ್ಟ್ ಪ್ರಕರಣ ಆಯ್ತು. ಈಗ ಮತ್ತೆ ವಿವಿಐಪಿಗಳಿಗೆ ಮತ್ತು ಸಾರ್ವಜನಿಕ ಪ್ರದೇಶಗಳಲ್ಲಿ ಬಾಂಬ್ ಬ್ಲಾಸ್ಟ್ ಇಟ್ಟು ಬಾಂಬನ್ನ ಇಟ್ಟು ಉಡಾಯಿಸ್ತೀವಿ ಅಂತ ಏನು ಮೇಲ್ ಬಂದಿದೆಯಲ್ಲ, ಸದ್ಯ ಪೊಲೀಸರಿಗೂ ಕೂಡ ಇದು ತುಂಬಾ ಚಾಲೆಂಜಿಂಗ್ ಆಗಿರುವಂತದ್ದು.
ಓಕೆ.
ಸದ್ಯಕ್ಕೆ ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆ ನಡೆಸುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನು ಪ್ರಕರಣದ ಪ್ರಮುಖವಾಗಿ ಈ ಶಾಹಿದ್ ಖಾನ್ ಅನ್ನೋ ಹೆಸರಿನಲ್ಲಿ ಏನು ಮೇಲ್ ಬಂದಿದೆಯಲ್ಲ, ಹೀಗಾಗಿ ಆ ಪೊಲೀಸರು ಕೂಡ ಈತ ಎಲ್ಲಿಂದ ಈ ಒಂದು ಮೇಲ್ನ ಮೂಲವನ್ನ ಕೆದಕುವಂತಹ ಕೆಲಸವನ್ನು ಕೂಡ ಈಗ ಮಾಡ್ತಾ ಇರುವಂತದ್ದು.
Right.
ಯಾಕಂತಂದ್ರೆ ಕಳೆದ ಬಾರಿ ಶಾಲೆಗಳಿಗೂ ಕೂಡ ಬೆದರಿಕೆ ಮೇಲೆ ಬಂದ ಅಂತಹ ಸಂದರ್ಭದಲ್ಲಿ ಆ ಮೇಲನ್ನ ಪರಿಶೀಲನೆ ನಡೆಸಿದಂತಹ ಸಂದರ್ಭದಲ್ಲಿ ಅದು ಬೇರೆ ದೇಶದಿಂದ ಬಂದಿದಂತಹ ಮೇಲಾಗಿತ್ತು. ಇದನ್ನು ಕೂಡ ಏನಾದ್ರೂ ಬೇರೆ ದೇಶದಿಂದ ಮಾಡಿದ್ದಾರ ಮೇಲನ್ನ ಅನ್ನೋ ಒಂದು ನಿಟ್ಟಿನಲ್ಲಿ ಈಗ ಪೊಲೀಸರು ಪರಿಶೀಲನೆಯನ್ನ ನಡೆಸ್ತಾ ಇದ್ದರು. ಸೈಬರ್ ಎಕ್ಸ್ಪರ್ಟ್ ಗಳನ್ನು ಕೂಡ ಈ ಬಗ್ಗೆ ಮಾಹಿತಿಯನ್ನು ಕೂಡ ಸದ್ಯಕ್ಕೆ ಪಡೆದುಕೊಂಡಿರುವಂತದ್ದು. ತನಿಖೆಯನ್ನ ಮುಂದುವರಿಸಿದ್ದಾರೆ. ಕಾದು ನೋಡೋಣ ಯಾವ ರೀತಿಯಾದಂತಹ ಒಂದು ರಿಸಲ್ಟ್ ಇದ್ರ ಬಗ್ಗೆ ಬರುತ್ತೆ. ಸದ್ಯಕ್ಕೆ ಈ ಒಂದು ಸಂಸ್ಥೆ ಏನೇನು ಸಾರ್ವಜನಿಕ ಪ್ರದೇಶಗಳಲ್ಲಿ ಏನು ಬಾಂಬನ್ನ ಇಟ್ಟು ಉಡಾಯಿಸ್ತೀವಿ ಅಂತ ಏನ್ ಮೇಲ್ ಮಾಡಿದಾರಲ್ಲ, ಈ ಹಿನ್ನೆಲೆಯಲ್ಲಿ ಆರೋಪಿಗಳ ಒಂದು ವಿರುದ್ಧವಾಗಿ ಈಗ ಎಫ್ಐಆರ್ ಅನ್ನ ದಾಖಲು ಮಾಡಿಕೊಂಡು ಸೈಬರ್ ಕ್ರೈಮ್ ಪೊಲೀಸರು ಕೂಡ ತನಿಖೆಗೆ ಇಳಿದಿರುವಂತದ್ದು. ದಿವ್ಯಾ.
Thank you ವಿಶ್ವ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.